ದೋಸ್ತಿ ಅಂತ ಬಂದ್ರೆ ದಿಲ್ಲಲ್ಲಿ ಜಾಗ ಕೊಡ್ತೀನಿ, ದುಶ್ಮನ್ಕಿ ಬೆಳೆಸಿದ್ರೆ ಉಸಿರಾಡೋ ಉಸಿರನ್ನೇ ತೆಗಿತೀನಿ. ಕಾಯಕವೇ ಕೈಲಾಸ. ಬಸವಣ್ಣನವರು ಹೇಳಿದರು ಕಾಯಕವೇ ಕೈಲಾಸವೆಂದು. ಮಹಾತ್ಮ ಗಾಂಧೀಜಿ ಹೇಳಿದರು ಸತ್ಯಮೇವ ಜಯತೆ ಎಂದು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಮಾಡಿದ ಕಾಯಕ ಮಾನವ ಜನ್ಮವನ್ನು ಸ್ವರ್ಗಲೋಕದಲ್ಲಿ ತೇಲಿಸಿತು. ಬಟ್ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ದುಷ್ಟ ಜನರು ಮಾಡುವ ಕಾಯಕ ಸತ್ಯವಂತರನ್ನು ಸಹಿತ ನರಕ ಲೋಕದಲ್ಲಿ ಮುಳುಗಿಸಿತು. ಇದೊಂದು ಶತಮಾನನ. ಈ ಶತಮಾನದಲ್ಲಿ ದುಡ್ಡಿದ್ದವನೇ ದೊಡ್ಡವನು, ಅಧಿಕಾರ ಇದ್ದವನೇ ಅಧಿಪತಿ. ಅಂತ ಅಧಿಪತಿಗಳನ್ನು ಹರ ಎನಿಸಿ ಹರನ ಪಾದ ಸೇರಿಸಿ ಹುಟ್ಟಿ ಬಂದಿರುವನೇ ಈ ಭೂಪತಿ. ಓ, ರಾಯ ಬರುತ್ತಿದ್ದಾನೆ. ಇವನ ಶಕ್ತಿ ಸಾಹಸವನ್ನು ನಾನೊಮ್ಮೆ ಪರೀಕ್ಷಿಸಲೇಬೇಕು. ಏಯ್, ನಿಂತುಕೋ.
ಯಾಕೆ?
ನಿನ್ನ ಹೆಸರೇನು?
ನಾನ್ ಹರಿಯುವ ನೀರು, ಬೀರುವ ಬೆಂಕಿ, ಬೀಸುವ ಗಾಳಿಯಿಂದ ಈ ಭೂಮಿ ಮೇಲೆ ಹುಟ್ಟಿರುವ ಒಂದೊಂದು ಜೀವಿಗಳಿಗೆ ಕೇಳಿದ್ರೆ ಹೇಳ್ತಿದೆ, ಇವನೇ ಹಾಲ ಮತದ ರಾಯ ಅನ್ನುವುದು. ನಿನಗೆ ಗೊತ್ತಿಲ್ಲವೇ?
ಅಂದರೆ ನೀನು ವೀರರಾಣಿ ಚೆನ್ನಮ್ಮಳ ಬಲಗೈ ಬಂಟನಾಗಿದ್ದ ರಾಯಣ್ಣನ, ಅಥವಾ ಅಂತ ವೀರ ಕೇಸರಿ ಹೆಸರನ್ನಿಟ್ಟುಕೊಂಡು ಅವನ ಹೆಸರಿನ ಮೇಲೆ ನಿನ್ನ ಹವಾ ಬೆಳೆಸುತ್ತಾ ಹೋಗುವ ರಾಯಣ್ಣನ?
ಅವ ಏ, ನಿನ್ನ ಹೆಸರೇನು?
ಭೂಪತಿ.
ಏ ಭೂಪತಿ, ನೀನು ಹವ ಅಂದ ತಕ್ಷಣ ಹಾಲ ಮತದ ಕವಿ ಬರೆದ ಒಂದು ಡೈಲಾಗು ನೆನಪಿಗೆ ಬರುತ್ತಿದೆ. ಅದನ್ನ ನಿನ್ನಂತವರ ಮುಂದೆ ಹೇಳುವುದಲ್ಲ, ಸಮಯ ಬಂದಾಗ ನಾನೇ ಹೇಳುತ್ತೇನೆ. ನೋಡ ತಾಯಿ, ಚೆನ್ನಮ್ಮನ ಬಲಗೈ ಬಂಟಾದ ಸೂರ್ಯ ಚಂದ್ರ ಇರುವವರೆಗೂ ಹೆಸರು ಉಳಿಸಿದವನು ಆ ನಮ್ಮಣ್ಣ ರಾಯಣ್ಣ. ಬಡವರಿಗಾಗಿ ಬಂದು ಅಮಾಯಕರಿಗಾಗಿ ರೈತರಿಗಾಗಿ ಹೋರಾಟ ಮಾಡುವನು ಈ ರೈತನ ಮಗ, ಈ ಹಾಲ ಮತದ ರಾಯ.
ರೈತನ ಮಗ. ಲೇ ರಾಯ, ರೈತರ ಪರ ಹೋರಾಟ ಮಾಡುತ್ತೇನೆ, ರೈತರನ್ನು ರಕ್ಷಣೆ ಮಾಡುತ್ತೇನೆ ಎಂದು ಹೇಳಿ ಸರ್ಕಾರದಿಂದ ಬಂದ ರೈತರ ದುಡ್ಡನ್ನು ನುಂಗಿ ನೀರು ಕುಡಿದ ನಿಮ್ಮಂತ ಸಾಕಷ್ಟು ಹೋರಾಟಗಾರರನ್ನು ಕಂಡಿದ್ದಾನೆ ಈ ಭೂಪತಿ. ಸುಮ್ಮನೆ ನಿನ್ನ ಬೆನ್ನನ್ನು ನೀನೇ ತಟ್ಟಿಕೊಳ್ಳಬೇಡ.
ಲೇ ಭೂಪತಿ, ಚುನಾವಣೆ ಬಂದಾಗ ತಮ್ಮ ಬೆನ್ನನ್ನು ತಾವೇ ತೊಟ್ಟಿಕೊಂಡು ರೈತರಿಗೆ ಏನೆಲ್ಲ ಮಾಡುತ್ತೇವೆಂದು ಆಶ್ವಾಸನೆ ಕೊಟ್ಟು ಆರಿಸಿ ಬಂದ ನಂತರ ಗಪ್ಪಪ್ಪಾಗಿ ಕುಳಿತುಕೊಳ್ಳುವ ರಾಜಕಾರಣಿ ಅಲ್ಲ ಈ ಹಾಲ ಮತದ ಹುಲಿ. ಒಬ್ಬ ರೈತ ಕಷ್ಟದಲ್ಲಿದ್ದನೆಂದರೆ ಸಾಕು, ಸ್ವಂತ ದುಡ್ಡನ್ನೇ ಕೊಟ್ಟು ಆ ರೈತನನ್ನು ಸಂಕಟದಿಂದ ಪಾರು ಮಾಡುವುದೇ ಈ ಹಾಲ ಮತದ ರಾಯನ ಧರ್ಮ.
ರಾಯನ ಧರ್ಮ. ಲೇ ರಾಯ, ಧರ್ಮವಂತರು ತುಂಬಿ ತುಳುಕುತ್ತಿರುವ ಈ ಕಲಿಯುಗದಲ್ಲಿ ನಿನ್ನಂತವನ ಧರ್ಮ ಎಲ್ಲಿಗೆ ಮುಟ್ಟಬೇಕು? ನಿನ್ನ ಕೈಲಿರುವುದು ಹಣದ ಸುಟ್ಕೆ ತಾನೆ?
ಹೌದು, ಹಣದ ಸುಟ್ಕೇಸು. ಇದುವರೆಗೂ ಸರ್ಕಾರದಿಂದ ಬರುವ ದುಡ್ಡೆಲ್ಲ ಆ ವೆಂಕಟೇಗೌಡರ ಅಕೌಂಟಿಗೆ ಸೇರತಿತ್ತು. ಅದನ್ನು ತಪ್ಪಿಸಿ ಎಲ್ಲ ರೈತರಿಗೆ ಅವರವರ ಅಕೌಂಟನ್ನು ಮಾಡಿಸಿ ಅವರವರ ದುಡ್ಡು ಅವರಿಗೆ ಸೇರಬೇಕೆಂದು ಮಾಡಿದ್ದೇನೆ.
ಹೌದಾ? ಹಾಗಾದರೆ ಈಗ ನಾನು ನಿನ್ನ ದುಡ್ಡನ್ನು ಹೊಡೆದುಕೊಂಡು ಹೋದರೆ?
ಅದು ನಿಮ್ಮಪ್ಪನ ಕೈಯಲ್ಲಿ ಸಾಧ್ಯವಿಲ್ಲ.
ಭೂಪತಿ, ಇವನು ಚಕ್ರವರ್ತಿ ಕಣೋ. ನಿನ್ನ ಬುರುಡಿಯನ್ನು ತೆಗೆದಾದರೂ ಸರಿ, ನಿನ್ನ ಕೈಲಿರುವುದು ಹಣ ಸುಟ್ಕೆ ಸೊಯ್ಯುತ್ತೇನೆ.
ಏ ಭೂಪತಿ, ಇವನು ರಾಯಕನು ಕುರಿ ಹಾಲ ಕುಡಿದು ಬೆಳೆದವ, ಭೂತಾಯಗ ಶಮರ ಶ್ರಮ ಪಟ್ಟವ. ನಿನ್ನಲ್ಲಿ ನಿನ್ನಲ್ಲಿ ಧೈರ್ಯ ಸಾಹಸ ಇದ್ದರೆ ನನ್ನ ಒಂದು ಕೂದಲು ಕೂಡ ನಿನಗೆ ಅಳಗಾಡುವುದಿಲ್ಲ. ನೀನು ನಿಮ್ಮಪ್ಪಗ ಹುಟ್ಟಿದ್ದ ನಿಜವಾದರೆ ಇಲ್ಲೇ ಒಂದು ಗೆರೆ ಇದ್ದೇನೆ, ಹಣ ತುಂಬಿದ ಸುಟಿಕೇಸನ್ನು ಆ ಗೆರೆ ಮೇಲೆ ಇಡುತ್ತಾನೆ. ನಿನ್ನಲ್ಲಿ ಧೈರ್ಯ ಸಾಹಸ ಇದ್ದರೆ ಈ ರಾಯನ ಶಕ್ತಿ ಮೀರಿಸಿ ಈ ಸುಟಿಕೇಸನ್ನು ತೆಗೆದುಕೊಂಡು ಹೋಗರೆ ಗೊತ್ತಾಗದ ನಿನ್ನ ಗಂಡಸ್ತನ.
ವಾ ರಾಯ ವಾ, ನನ್ನಂಥವ್ರು ಹತ್ತು ಮಂದಿ ಬಂದರು ನೀ ಬಗ್ಗುವುದಿಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ಅಂದರೆ ನೀನು ಚಕ್ರವರ್ತಿನಾ?
ಚಕ್ರವರ್ತಿ.
ಅಂದರೆ ಆ ವೆಂಕಟೇಗೌಡನಿಗೆ ಸವಾಲು ಹಾಕಿ ಅವರ ಆಸ್ತಿಯಲ್ಲಿ ಗೋಸಾಲೆ ಕಟ್ಟಿದ ಚಕ್ರವರ್ತಿನ?
ಹೌದು ರಾಯ, ಎಲೆಮರೆಕಾಯಿಯಂತೆ ನಾನು ಕೂಡ ರೈತರ ಪರ ಹೋರಾಟ ಮಾಡುವನು.
ಚಕ್ರವರ್ತಿ, ನಿನ್ನ ನೀನು ನನಗೆ ಎದುರಾಗಿ ಬರ್ತಾನೆಂದು ನಿನಗೆ ತಡೆ ತಟ್ಟಿ ನಿನ್ನ ಕೂಡ ಹೋರಾಟ ಮಾಡಬೇಕಾಯ್ತು. I am sorry.
ಸಾರಿ ಕೇಳಬೇಕಾದನ್ನು ನಾನು ರಾಯ, ನಿನ್ನ ಧೈರ್ಯವನ್ನು ಪರೀಕ್ಷೆ ಮಾಡಲು ನಾನು ಆ ಥರ ಮಾತನಾಡಿದೆ. ಈ ನಿನ್ನ ಬಲಿಷ್ಠವಾದ ದೇಹ ನೂರಾನೆ ಬಲವನ್ನು ಮೀರಿಸುವಂಥದ್ದು.
ಈ
ನಿನ್ನ ಹೋರಾಟಕ್ಕೆ ಶುಭವಾಗಲಿ.
ನನ್ನ ಹೋರಾಟಕ್ಕಿಂತಲೂ ರೈತರಿಗಾಗಿ ನಿನ್ನ ಹೋರಾಟ ಹೆಚ್ಚಿಗಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಾಯಿತು ಚಕ್ರವರ್ತಿ. ನಮ್ಮಿಬ್ಬರ ಹೋರಾಟದಲ್ಲಿ ಈ ಬರಡಿಗೆ ಒಳ್ಳೇದಾಗುತ್ತಿದೆ ಅಂದರೆ ಸಾಕು. ಹಾ ಚಕ್ರವರ್ತಿ, ನಾನು ಎರಡು ದಿನ ಊರಲ್ಲಿ ಇದ್ದಿದ್ದಿಲ್ಲ, ಬೆಂಗಳೂರಿಗೆ ಹೋಗಿದ್ದೆ. ನನ್ನ ಅಣ್ಣ ಅತ್ತಿಗೆಯನ್ನು ಪರಿಚಯ ಮಾಡಿಕೊಡ್ತೀನಿ, ಬನ್ನಿ.
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಏ ಮಾವ, ಕೊಬ್ಬೈತೆ ಸೊಕ್ಕೈತೆ ನಿಂತೈತೆ. ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದು ಕುಂತೈತಲ್ಲೋ ಮಾವ, ಕೊಬ್ಬೈತೆ ಸೊಕ್ಕೈತೆ ನಿಂತೈತೆ. ನಮ್ಮಪ್ಪ ಎಲ್ಲಿ ಹೋದ ಅಂತೀನಿ, ಯಾರು ಮುದುಕಿಯರು ಸಿಕ್ಕರು ಸಾಕು ಲೈನ್ ನೋಡ್ಕೊಂಡು ನಿಂತ ಬಿಡ್ತಾನ. ಯಪ್ಪ ಯಪ್ಪ,
ಸಂಧಿ ಗೊಂದಿ ಹುಡ್ಕಾಡಿ ಬಂದ್ರು ನನ್ ಮಗಳು ಸಿಕ್ಕಿಲ್ರು. ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ. ಸಂಧಿ ಗೊಂದಿ ಹುಡ್ಕಾಡಿ ಬಂದ್ರು ನನ್ ಮಗಳು ಸಿಕ್ಕಿಲ್ರು. ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ. ವೀರಾಸು ಗಂಟ ಬಿದ್ದಾರ ಬೀರ ಸೂರ ಗಂಟ ಬಿದ್ದಾರ, ಏನು ಆಗೈತೋ ಅದು ಬ್ಯಾರೆನೇ ಐತಿ, ಅದು ಬ್ಯಾರೆನೇ ಐತಿ, ಬ್ಯಾರೆನೇ ಐತಿ. ಏನೈತಿ ಒಳಗ ಏನೇನೈತಿ? ಆರು ಮೂರು ಒಂಬತ್ತು ಒಂಬತ್ತು ತೂತಿಲ್ಲ ಕೊಡನವ್ವ, ಆರು ಮೂರು ಒಂಬತ್ತು ಒಂಬತ್ತು ತೂತಿಲ್ಲ ಕೊಡನವ್ವ, ಚಂದಕ ತಂದನ ತಂಗಿ ನೀರಿಗೆ ಬಂದೀಯ, ಚಂದಕ ಚಂದನ ತಂಗಿ ನೀರಿಗೆ ಬಂದೀಯ.
ಯಪ್ಪ, ಒಟ್ಟು ಮುದುಕಿಯಾರ ಕಂಡ್ರ ಲೈನ್ ಹೊಡ್ಕೊಂಡು ನಿಂತ ಬಿಡ್ತೀನಿ ನೋಡು. ಸ್ವಲ್ಪ ನಾಚಿಕಿ ಮಾನ ಮರ್ಯಾದೆ ಐತಲ್ಲ ನಿಮ್ಮ ಮೌನ್ ನಿನಗ. ಮಗಳು ಬಂದು ಕಾಯಕತ್ತಾಳ. ಯಪ್ಪ, ನಾನ್ ನೋಡಿದ್ರೆ ಶೂರನ್ ಮಾತ್ರ ಮಾಡ್ಕೊಳಂಗಿಲ್ಲ.
ಏನ್ ಬೇವ
ನಾ ಮದ್ವೆ ಮಾಡ್ಕೊಂಡ್ರೆ ಬೀರನ್ನ ಮಾಡ್ಕೊಳಕ್.
ಯಾಕ ಯಾಕ ಬೇ ಅವ್ ಬೀರಿನ ಕಡೆ ನಿಗ್ರಾವು ತೋರ್ಸ್ಯ ನನ್ ಬೇಯವ್ವ ಮಗಳ.
ಯಪ್ಪ, ಏನು ತೋರ್ಸಿಲ್ಲ. ಅವನ ಕಡೆ ಬಹಳ ಶಕ್ತಿ ಐತಿ, ಕುರಿ ಹಾಲು ಕುಡ್ದು ಕುಡ್ದು.
ನಮ್ಮೂರ್ ಕೆರೆಯಾಗ ಮುಳ್ಳು ಬೇ ಅವ್ನ ಕುಡಿ ಕುಟಲ್ಲಿ ಕುಸ್ತಿ ಹಿಡ್ಯಾಕ.
ಯಪ್ಪ, ಕುಸ್ತಿ ಗಿಸ್ತಿ ಏನ್ ಹಿಡ್ದಿಲ್ಲ ಯಪ್ಪ. ದಿನ ಬೆಳಗ್ಗೆ ಎದ್ರೆ ಸಾಕು, ಹಾಲು ಹಿಂಡಿ ಹಿಂಡಿ ನನಗೂ ಕೊಡ್ತಾನಲ್ಲ, ಅದನ್ನ ನೋಡಿ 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 ಮನೆಗೆ ಹೋದ ತಕ್ಷಣ ಅವನ ಮ್ಯಾಲ ಕನಸು ಬೀಳ್ತಾವ ನೋಡಿ.
ಯವ್ವ ಮಗಳ, ಇಷ್ಟು ವಯಸ್ಸಾದ್ರೂ ನನಗ ಕನಸು ಬೀಳ್ತಾವ, ಇನ್ ನಿನಗ್ ಬೀಳಕ ಬೇ ನಮ್ಮವ್ವ.
ಯಪ್ಪ, ನಿನಗ್ ಕನಸು ಬಿದ್ದಾವ?
ಹ್ಞೂ ಬೇ,
ಅದೆಂತ ಕನಸ ಯಪ್ಪ, ಹೇಳ ನೋಡೋಣ.
ನಿನ್ನೆ ರಾತ್ರಿ ಹನುಮಂತೇವ್ರ ಗುಟ್ಟಿ ಹನುಮಂತೇವ್ರ ಕಟ್ಟಿ ಮ್ಯಾಗ ಮಕ್ಕಂಡಿದ್ವಿ. ಅದ ಕನಸ್ನ್ಯಾಗ ಬಂದ ಅಲ್ಲೇ ಮಗ್ಗಲ್ದ ಮಕ್ಕಂಡಂಗಾಗೈತ ಬೇ ನಿಮ್ಮವ್ವ.
ಏನ?
ನಾನು ಹಗುರ್ಕ ಕಾಲ್ ಹಾಕಿದ್ವಿ, ಹಾಕೋದೊಂದ ತಡ.
ಹಾ ಯಪ್ಪ, ಸುಮ್ಮನಿರ, ಅಲ್ಲೆಲ್ಲ ಕೈ ಹಾಕಬೇಡ.
ಹೂನ್ ಬೇ, ಕಾಲ ಹಾಕದ್ ಹಾಕಿದ್ದೆ, ಆಕಿ ನಿಮ್ಮವ್ವ ಬಾಳ ಒದ್ದಾಡಕತ್ತಿದ್ಲ ಬೇ.
ಅಲ್ಲಯ್ಯಪ್ಪ, ಅದು ಕಟ್ಟಿ ಹೊರಗ ಮಲ್ಕೊಂಡು ಕಾಲು ಎತ್ತಿದ್ಯಾ?
ಹೂನ್ ಬೇ,
ಯಾಕಯ್ಯಪ್ಪ?
ಆಕಿ ಯಾಕೆ ಮಾಡಿಲ್ಲ ಗೊತ್ತಾಗ್ಲಿಲ್ಲ ಬೇ.
ಹಾ
ಕಾಲು ಸರಿಸ್ತಾಳ ಅಂತ ತಡಿ ಒಂದ್ ಸ್ವಲ್ಪ ಎದಿ ಮ್ಯಾಗ ಕೈ ಹಾಕೋದೊಂದ ತಡ,
ಹಾ
ಎದಿ ಮ್ಯಾಗ ಕೈ ಹಾಕೋದ ಅಷ್ಟ ತಡ,
ಹಾ
ಚಿಟ್ಟ ಪಟ್ಟ ಚಿಟ್ಟ ಪಟ್ಟ ಅಂತಂದ ಮೂರು ಮುತ್ತಿನಂತ ಮಕ್ಕಳು ಹುಟ್ಟಿದ್ವಿ ಬೇಯವ್ವ.
ಯವ್ವ, ಯವ್ವ ಯವ್ವ ಯವ್ವ, ಮೂರ್ ಮಕ್ಳ ಅಯ್ಯಪ್ಪ, ಅದ್ ಹೆಂಗ್ ಹೊಡದ್ಲ ಯಪ್ಪ ನಮ್ಮವ್ವ?
ಹ್ಞೂ ಯವ್ವ, ನೀ ಹುಟ್ಟಿಂದ ನಾಲ್ಕು ವರ್ಷ ಆದ್ರ ನಮಗ ಮಕ್ ಒಟ್ಟ ಮಕ್ಕಳಾಗಿದ್ದಿಲ್ಲ. ನಮ್ಮ ಮನೆ ದೇವ್ರಿಗೆ ಬೇಡಿಕೆ ನಿಮ್ಯಾಕ ಮೂತಿನಂತ ಮೂರು ಗಂಡು ಮ ಗಂಡು ಮಕ್ಕಳ ಹುಟ್ಟಿದ್ರು ಬೇಯವ್ವ. ಬಾ ನಿನಗೆ ಮಕ್ಳು ಹುಟ್ಟ್ಯಾವ ಅಂತೇಳಿ ಇವ್ರನ್ನ ಅಳಿಸ್ಬಾ ಅಳಿಸ್ಬಾರ್ದು ಅಂತೇಳಿ ಮಾಲಿ ತಿನ್ ಮಾಲಿ ಕುಡಿಯೋ ಮಠ ಸುಮ್ಮನಿದ್ಯಾ.
ಹೌದು ಬಿಡಪ್ಪ, ಅಪರೂಪಕ್ಕೆ ಹುಟ್ಟ್ಯಾವ ಅಂದ ಮ್ಯಾಲೆ ಮತ್ತೆ ಇಷ್ಟೆಲ್ಲ ಇರೋದೋ ತ್ರಾಸು. ಮುಂದೇನಾತ್ ಹೇಳು?
ಮುಂದ ಅನ್ನಕರ ಏನೈತಿ ಬೇಯವ್ವ, ಮಾಲಿ ತಿಂದ ಮಕ್ಳು ಅತ್ತಾಗೊಂದು ಇತ್ತಾಗೊಂದು ಬಿದ್ವಾ. ನಿಮ್ಮವ್ಗ ನಿಮ್ಮವ್ಗ ಗಪ್ನ ಕೌದಿ ಹೊಚ್ಚಿದ್ಯಾ.
ಯಾ ಯಾಕಯ್ಯಪ್ಪ ಕೌದಿ ಹೊಚ್ಚಿದಿ ನಮ್ಮ ಅವ್ವಂಗ? ಅಷ್ಟು ತೊಂಡಿ ಆಗಿತ್ತೆ?
ತಂಡಲ್ಲೋ ನಿಮ್ಮವನ.
ಏನ ಹೇಳ ನಿಮ್ಮ ಮೌನ
ನಾನು ಹೇಳೋ ತನಕ ತಡಿ.
ತಾಡದೆ ಹೇಳ.
ಹೊರಗ ಮಕ್ಕಂಡಿದ್ನಲ್ಲ, ಯಾರ ಮಂದಿ ನೋಡಿ ಗಿಡ್ಯಾರ ಅಂತೇಳಿ ಅದ ಕೌದಿನ ಹೊಚ್ಕೊಂಡ ನಾನು ಮಕ್ಕಂಡೆ.
ಆ ಆ
ಮಕ್ಕಣದಷ್ಟ ತಡ
ಆ
ಹಗುರ್ಕ ನಿಮ್ಮ ಆಕಿ ನಿಮ್ಮ ಅವನ ಮ್ಯಾಗ ಹೊಳ್ಳೆ ಬಿಟ್ಟೆ.
ಆ
ಹೊಳ್ಳದಷ್ಟ ತಡ ಬಿ ಮಾರಿ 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 ಕಡ್ದು ಬಿಟ್ಟದ್ಲ.
ಆ ಯವ್ವ ಯವ್ವ ಯವ್ವ, ನಮ್ಮವ್ವ ಕಡದ್ಲ? ಯಾಕೆ ಕಡದ್ಲ ಯಪ್ಪ?
ನಿಮ್ಮವ್ವ ಅಲ್ಲೋ ನಿಮ್ಮವನ, ಅದು ಗೌಡ್ರದ ಒಂದು ಹೆಣ್ಣಾಗಿತ್ತ.
ಆ ಆ ಆ
ಹನುಮಂತೇವ್ರ ಗುಡಿ ಹನುಮಂತೇವ್ರ ಗುಡಿ ಕಟ್ಟಿ ಮ್ಯಾಗ ಮಕ್ಕಂಡಿದ್ದೆ. ಅಲ್ಲೇ ಬಂದು ಕನಸ್ನಾಗ ಕರೆದು ಬಿಟ್ಟದ ಬೇಯವ್ವ.
ಹೆಣ್ಣ ನಾಯಿನ ಥೋ, ನಿನ್ನ ಅದಿ ಅಂತ ಕನಸು ಬಿದ್ದತ್ತ ನಿಮ್ಮ ಅಪ್ಪನ ಒಯ್ದೊಂದು.
ಕರಿ ಕಂಬಳೆ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ, ಹುಡುಗಿ ನೀಯದಿಯ ಬಲ ಬಿರ್ಸ ಮಾಡೋನು ಟೈಮ್ ಪಾಸ. ಇನ್ನು ನೋಡ್ ಬಂಗಾರಿ, ನಿಮ್ಮಪ್ಪ ಇವತ್ತ ನಾಯಿದ್ ಕನಸ್ಕಂಡ ನಿನಗೆ ಹನ್ನೆರಡು ಮಂದಿ ತಮ್ಮರಂತ ಹೇಳ್ತಾನ.
ಏನ್ ಬಾ ಬೀರ, ನಾ ಹೆಣ್ಣಾಯಿಗತಿ ನಾತ ಹಿಡ್ಕಂಡ್ ಇಲ್ಲಿ ಓಡಿ ಬಂದಿದ್ದೆ.
ನಾತ ಹಿಡಿಯೋ ನಾಯಿ ಹಂಗ ಬಂದಿಲ್ರಿ ಕುಲಕರ್ಣಿ ಅವ್ರ, ನಿನ್ನ ಮಗಳ ಗಿಂಡಿ ಕೇಳಕ್ ಬಂದಿನಿ ಗಿಂಡಿಯ.
ಏನಂದಿಲಿ ನಾಚಿಗಡಿ ಐವೇ ಕೆಡಿ ಬೇಬರ್ಸಿ ಹಲ್ಕ ಹಲ್ಕಲ್ ಮಗನ ಚರಂಗಿಡಿ ನನ್ನ ಮಗನ. ನಾನು ಅವರಪ್ಪ ಇಲ್ಲಿರುವಾಗ ನನ್ನ ಎದುರಿಗೆ ನನ್ನ ಮಗಳಿಗೆ ಗಿಂಡಿ ಕೈ ಹಾಕ್ತೀಯ ಮಗನ, ಹಾಕಂಗಾರ ನೋಡೋಣ.
ತಪ್ಪೇನೈತ್ರಿ ಕುಲಕರ್ಣಿ ಅವ್ರ? ಈ ಈ ಈಗ ನಿನ್ ಈ ಹಾಲಿನ ಗಿಂಡಿ ಬಂದಾಗ ಮುಂದೊಂದು ತಿಂಗಳದಾಗ ನಿನ್ನ ಮಗಳ ಗಿಂಡಿನ ಬರುತ್ತೆ ನನ್ನ ಕೈಯಾಗ.
ಮುಚ್ಚಿಗೆ ಅರ್ಲೆ ಬಾಯನ. ಮೂರ್ ತಿಂಗಳಾತಂತ ಈ ಮಗನ ಕೈಯಾಗ ಗಿಂಡಿ ಸಿಗತ್ತೀನಿ. ಅದೇನ ತಾಂಬ್ರದನ ಕೊಡ ಮಾಡಿದ್ದೇನ ಕೊಡನ? ಏ ನಿನ್ನವನ ಅವನ ಕೈಯಾಗ ಯಾಕೆ ಕೊಡಕ್ ಹೋಯ್ತಿವ ನಿನ್ ಗಿಂಡಿನ?
ಹಾಲು ಹಿಂಡ ಕೊಟ್ಟಿನ ಯಪ್ಪ.
ಹಾಲಿಂಡ ಗಿಂಡಿ ಕೊಟ್ಟಿಯನ ನಿಮ್ಮವನ? ನಾ ಏನ ಬೇರೆ ತಿಳ್ಕೊಂಡಿದ್ನಲ್ಲೋ ನಿಮ್ಮವನ.
ಹಂಗೆಲ್ಲ ತಿಳ್ಕೊಬೇಡ, ಇನ್ನು ಸಣ್ಣವದಿ.
ಬೇರೆ ತಿಳ್ಕನಕ ಏನೈತಿ ಮಾವ, ಈ ಹಾಲಿನ ಗಿಂಡಿ ಬಂದಂಗ ಮುಂದೊಂದು ಹದಿನೈದು ದಿನದಾಗ ನಿನ್ನ ಮಗಳು ಗಿಂಡಿನ ಬರ್ತೈತಿ ನನ್ನ ಕೈಯಾಗ.
ಲೇ ಬೇಬರ್ಸೆ, ನನ್ನ ಮಗಳ ಗಿಂಡಿಗೆ ಕೈ ಹಾಕಿ ಆ ಮಗನ ನಿನ್ನ ಕೈಯ ಮುರಿದು ಬಿಡ್ತಾನೆ.
ಯಪ್ಪ ಯಪ್ಪ
ಯವ್ವ ಮಗಳ, ಯವ್ವ ಮಗಳ,
ಮನೆಗ್ ಬರ್ಲ್ಯಾ? ಹೇಳ ನಿಮ್ಮ ಮೌನ.
ಯವ್ವ ಇವನ್ ಕುಟಲ್ ಏನು ಬೇ ದೌಡನ ಹಾಲು ಹಿಂಡಿಸಂದ ಮನೆಗೆ ಬಂದ್ಬಿಡ.
ಓ ಯಪ್ಪ, ಬೇಗ ಬಂದ್ಬಿಡ್ತೀನಿ ಹಾಲು ಹಿಂಡಿಸ್ಕೊಂಡು. ನೀ ಮುಂದೆ ನಡಿ. ಹಂಗ ಹೆಂಗ ಹೋಗ್ತೀಯೋ ನನ್ನಪ್ಪ?
ಏ ನಿಮ್ಮವನ ಹಾಲು ಹಿಂಡಿಸ್ಕೊಂಡ ದೌಡನ ಮನಿಗೆ ಬಾ, ಇಲ್ಲಕಂದ್ರ ನಿನ್ನ ಮೊಣಕಾಲ್ ಗಡ್ಡಿನ ತೆಗಿತೇನೆ.
ಆ ಇಲ್ಲ ಯಪ್ಪ, ಸೀದಾ ಇಲ್ಲೇ ಬರ್ತೀನಿ ನಾ. ಹಿಂಗ ಹಿಂಗ ಎಲ್ಲೂ ಹೊಳಂಗಿಲ್ಲ, ಹೊಂಡ್ರ ಒಂದ ರೂಟ್.
ಹೋಗಲೇ ಮಗನ ಹೋಗ, ನಿನ್ನ ಮಗಳೇ ನಾನು ನೋಡ್ಲಿಲ್ಲದಂತ ಗಿಂಡಲ್ಲ ಮಗನ, ನಾ ನೋಡಕತ್ತೆ.
ಓಯ್, ನಮ್ಮ ಅಪ್ಪ ಇನ್ನೂ ಹೊಂಟಿಲ್ಲ, ನಮ್ಮ ಅಪ್ಪನ ಕೆಲ್ಸ ಐತಲ್ಲ. ತಡಿ, ನಮ್ಮ ಅಪ್ಪನ ಕೆಲ್ಸ ಐತೋ ಬೀರಾ, ನಮ್ಮ ಅಪ್ಪನ ಕೆಲ್ಸ ಐತ್ ತಡಿಯೋ.
ಹೇಳ ಹೋಗಲೇ ಮಗನ ಹೋಗ, ನಿನ್ನ ಮಗಳ ನಾನು ನೋಡ್ಲಿಲ್ಲದಂತ ಗಿಂಡಲ್ಲ ನಾ ನೋಡಕತ್ತೆ. ಆಲ ಬೆಳಕರ್ಯಾಕ ಮಂತ ಮಗನ ನಿನ್ನ ಮಗಳ ಗಿಂಡಿ ನೋಡಕತ್ತೆ.
ಏ ಊರ್ ಚರ್ಮಗೇಡಿ, ಏನದ ನೋಡದ ಗಿಂಡಿನ? ಸ್ವಲ್ಪ ನಾಚಿಕೆ ಮಾನ ಬರ್ತೈತಿಲ್ಲ, ನಮ್ಮ ಅಪ್ಪನ ಮುಂದೆ ಹಂಗ ಮಾತಾಡ್ತಿಯಲ್ಲ.
ನಿಮ್ಮಪ್ಪ ಏನ್ ದೊಡ್ಡ ಡಾನ?
ಹೌದು ಡಾನ, ನಾನು ಮದ್ವೆ ಮಾಡ್ಕೋತೀಯೇನ?
ಅಯ್ಯೋ ಮಾಡ್ಕೊಳಕ ಬಂದಾನಿ
ಹಂಗಾರ ಸುರು ಹಚ್ಕೋ ಮತ್ತ ಮದ್ವೆ ಮಾಡ್ಕೋಬೇಕಂದ್ರ.
ಹೋಗಿ ಒಂದ ಸಾಂಗ
ಹಲೋ ಹಲೋ ಹಲೋ. ಕರಿಯ ಕೂದಲಿಗೆ ಕೆಂಪಾನ ಬಣ್ಣ ಹಚ್ಚಿ ಎಬ್ಸಳದೂಳ. ಹೌದು ಮಾವ ಅಂದರ ಮುತ್ಯ ಎದ್ದು ನಿಂತ ಸೆಳ್ಳ.
ಅದು ಬೇಗ.
ಕುಣಿತಾಳ ಕುಣಿತಾಳ ಎಲ್ಲ ಕಾಲ ಹತ್ತದಂಗ ಕುಣಿತಾಳ, ಜಿಗಿತಾಳ ಈಕಿ ಜಿಗಿತಾಳ, ಬೆಂಕಿ ಜಿಗದಂಗ ಜಿಗಿತಾಳ, ಕುಣಿತಾಳ ಕುಣಿತಾಳ ನೆಲಗ ಕಾಲನ್ನ ಕುಣಿತಾಳ.
ಮೇಕಪ್ ಮಾಡಸಕ ಹುಡುಗಿ ಬರೋಬ್ಬರಿ ಮಾಡ್ತಾಳ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡೇತಿ ಮಂದ ಬರಕೂಸ. ಪೌಡರ ಪೌಡರ ಕಾರ್ಬೋಡ ಆಡ್ತಾರ ಪೌಡರ ಪೌಡರ ಕೇರಂಬೋಡ ಆಡ್ತಾರ ನಮ್ಮ ಹುಡುಗರ, ನಾವು ಹುಡುಗರ ಹುಟ್ಟುವಾಗ ಹುಟ್ಟೇವ ಸುಂದರ. ಹುಡುಗರ ನಾವು ಹುಡುಗರ ಹುಟ್ಟುವಾಗ ಹುಟ್ಟೇವ ಸುಂದರ. ಹುಡುಗರ ಹಂಗ ಪ್ಯಾಶನ್ ಮಾಡಕ ತಂದಾಳ ಹದಿನಾರ ಡ್ರೆಸ್. ಒಂದೊಂದು ಡ್ರೆಸ್ನ್ಯಾಗ ಒಂದೊಂದು ತರ ಕಾಣ್ತೈತೆ ಈ ಹುಬ್ಬಳ್ಳಿ ಪೀಸ. ಸೋನೈತೋ ಸೋನೈತೋ ಏನಿಗಿತ್ತ ಏನ ನಿನ್ನ ಡ್ಯಾನ್ಸ, ಸೋನೈತೋ ನೀ ಸೋನೈತ ಏನಾಗಿತ್ತ ನಿನ್ನ ಡ್ಯಾನ್ಸ. ಲಾ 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 ಲಾ.
ಮುಗಿತಾ?
ಐತೇನ ಬಂದ ಅಲ್ಲಪ್ಪವ
ಏನು ಬಾರಪ್ಪ ಪೀಸ. ನಮ್ಮಪ್ಪ ಬಂದ ಅಲ್ಲಿ.
ಬಾ ಅನ್ನ.
ಬಾಯಪ್ಪ, ಕಾಲ್ ಮುರ್ಕೊಂಡು ಬಂದೇನು? ಏನಾತು ನನ್ನಪ್ಪ?
ಏನಾಯ್ತು ಬೇ? ಅಲ್ಲೇ ಉತ್ತಮ ಕೆರೆಗೆ ಹೋಗಿದ್ನೆ, ಕಾಲ್ ಮುರಿದು ಕಳಿಸ್ಬಿಟ್ರು ಬೇ.
ಹಾ, ನಮ್ಮ ಉಣ್ಕಲ್ ಕೆರೆಗೆ ಹೋಗಿದ್ಯಾ?
ಅವ್ವಾ
ನಮ್ಮ ಉಣ್ಕಲ್ ಕೆರೆಗೆ ಹೋದ್ಮೇಲೆ ಮುದುಕಿಯಾರು ಸಿಕ್ಕಿರ್ಬೇಕು ನೀನು ಹಂಗಾರ.
ಮುದ್ಕ್ಯಾರ ಅಲ್ಲಿ ಬಿಡ್ಬೆ, ಹರಿಯದಾರ ಅದಾರ.
ಹಾ, ಹರೇದರ್ಗೂ ಬಿಡ,
ಇನ್ನಾವ್ ನೀ ನೋಡಿದ್ರೆ ಹೆಂಗ್ ಮೌನ
ಅವನ ಹಳೆ ಲವರು ಬೆನ್ನತ್ತೇನ.
ಹರೇದ ಮಗಳು ಹುಟ್ಟ್ಯಾಳ, ಆದ್ರೂ ಹರೇದವ್ರು ನೋಡಕ್ ಬಿಡವಲ್ಲಿ. ಥೂ ನಿನ್ನ ನಾಚಿಗೇಡಿ ಒಯ್ದೊಂದು. ಆದ್ರೂ ಯಪ್ಪ ನಿನ್ನ ಕಂಡ್ರೆ ನನಗೆ ಬಹಳ ಪ್ರೀತಿ. ಹೆಂಗಾದ್ರೂ ನಮ್ಮವ್ವ ಮೂರ್ ಮೂರ್ ಹಡದು ಸತ್ತಾಳ.
ಅಲ್ಲ ನಿಮ್ಮವನ ನನಗೇನು ಭಾಳ ಅಲ್ಲ ನಿಮ್ಮವನ ನನಗೇನು ಭಾಳ ವಯಸ್ಸಾಗಿಲ್ಲ ಬೇ, ಈಗ ಭಾಳ ಇಪ್ಪತ್ತೈದು ಆಗಿರ್ಬೇಕ.
ನಿನಗ್ ವಯಸ್ಸಾಗಿಲ್ಲ ಬಿಡು. ಹೌದಾ?
ಹ್ಞೂ
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ವಯಸ್ಸಿನ ಮಗಳು ಹುಟ್ಟಿದ್ಲ? ಎಂತ ಅವತಾರ ಪುರುಷ ಯಪ್ಪ ನೀನು.
ನಿಮ್ಮಪ್ಪ ಮೂರು ಬಿಟ್ಟು ನಿಂತಾನ ನೋಡು.
ನಿನ್ನಂತ ಅಪ್ಪ ಇಲ್ಲ,
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದವರವು ಇನ್ನು ನಾನು ಅರಿಯನು. ನಿನ್ನಂತ ಮಗಳು. ಆಹಾ,
ಒಂದೊಂದು ಮಾತು
ಓಹೋ,
ನಿನ್ನಂತ ಮಗಳು ಇಲ್ಲ,
ಹೌದು,
ಒಂದೊಂದು ಮಾತು ಬೆಲ್ಲ.
ಆಹಾ.
ನಿನ್ನ ಕಂಡ ಮೇಲೆ ಬೆಳಕ ಕಂಡ ಬಾಲೆ, ಯಾವ ದೇವ ತಂದ ವರವ ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ
ಹೌದಾ? ನಿನ್ನಂತ
ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ.
ಹೀಗೆ ನಡೆಯಲು ನಡು ಹೀಗೆ ಕುಣಿಯಲು ಹದಿನೆಂಟು ವಯಸ್ಸಿನ ಹುಡುಗನ ಆಗಿದೆ. ಜೊತೆಯಾಗಿ ಬರ್ತೀರಿ, ಆನಂದ ತರ್ತೀರಿ ಹುಡುಗನ ಎಂದಿಗೂ. ರಂ ಪಂ ಪ ಪಂ ಪ ರಂ ಪ ಪಂ ಪ ರಂ ಪ ಪಂ ಪ ರಂ ಪಂ ಪಂ ಪ ರಂ ಪ ರಂ. ಮಾಟಿನ ಮೋಡಿಗೆ ನಿನ್ನಾಸೆ ನಾನು ಬೆಚ್ಚಿದೆ.
ನಿನ್ನಂತ ಮಗಳು ಇಲ್ಲ,
ಆಹಾ,
ಒಂದೊಂದು ನೀನೆ ನನ್ನ ಜೀವ,
ನೀನೆ ನನ್ನ ಭಾವ,
ಯಾವ ದೇವ ತಂದವರವ
ಎಂದು ನಾನು
ಲಾ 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 ಲಾ.
ಹೋಗೋಣ. ಅಲ್ಲಿಬ್ರು ಮುದುಕ್ಯಾರ್ ಕುಂತಾರ ನೋಡು, ಅವ್ರಿಗೆಲ್ಲ ಲೈನ್ ಹೊಡ್ಯಾಕತ್ತಿ ಹೋದಿಲ್ ನೀ?
ಯವ್ವ ಇಲ್ಲ ಬೇ ಯವ್ವ.
ನನಗ್ ಗೊತ್ತೈತಿ, ಅವರು ನಿನ್ನ ನೋಡಕ್ ಬಂದ ಕುಂತಾರಲ್ಲಿ.
ಯವ್ವ ಅಲ್ಲಿ ಯಾರು ಕುಂತಾರಲ್ಲ
ಅಲ್ಲಿಬ್ರು ಕುಂತಾರ ನೋಡು ಅಜ್ಜಿ.
ಅಮ್ಮರ?
ಹಾ,
ಯವ್ವ ನಿಮ್ಮವನ ಏನ್ ಕನಸ್ಕೊಂಡಿದ್ದೆ ನಿನ್ನವನ ಅಂತ ಇಲ್ಲ ಬೇ ಯವ್ವ.
ಅವ್ರಗ ಲೈನ್ ಹೊಡ್ಯಾಕತ್ತಿ ನಂಗ್ ಗೊತ್ತೈತಿ. ತಡಿಯಪ್ಪ. ಹಾ, ಏ ಚಿಮಾರಿಗಿಡಿ ಏನಾಗಿತ್ತ? ಅದಿನ್ನೂ ಬರೋವಲ್ದು ತಡಿ.
ಅಷ್ಟ್ಯಾಕ ಅವಸರ ಮಾಡ್ತೀಯ ಬಂಗಾರಿ? ಹೋಗೋ ಹೊತ್ತೆ ನಿಂದ್ರ ಅಂದ್ರ ನಿಂದ್ರಂಗಿಲ್ಲ. ಯಾಕ ಈ ಬೀರಿನ ಮಾರಿಗೆ ಚಿಮಾರಿ ಯಾಕಾಗತ್ತಿಯಲ್ಲ?
ಬಾರ್ಪ ಮಗನ ಬಾ, ನನಗೆ ಚಿಮಾರಿ ಹಾಕತ್ತಳ, ನಿನಗೆ ಚೀತು ಒಂದ್ ತೂ ಅಕ್ಕಸ್ ಕಳಿಸ್ತಾಳ ಬಾ.
ಅಲ್ಲೇ ಬೀರ, ನನ್ಯಾಕ ಬೈತಾಳಲ್ಲ ಆಕಿ? ನನ್ನ ಸ್ವಾದರ ಸೊಸಿ ಅದಾಳ, ಇನ್ನು ನನಗ ಮೂತ್ ಮೂತ್ ಕೊಡ್ತಾಳಲೇ.
ನಾಚಿಗೇಡಿ.
ಮತ್ ಕೊಡಕ್ಕೆ ಯಾಕೆ ಒಲ್ಲೆ ಅಂತಾಳಪ್ಪ. ಚಂದ ನಮ್ಮಪ್ಪಕ್ಕಿಂತ ಬಲಾದಿ ನೋಡೇನು, ಮತ್ತಕಿ ನೋಡಿ ತಡ್ಕೊಳಕ್ಕಾಗಿಲ್ಲ. ಬಂಗಾರ ಯಾ ಮತ್ ಕೊಟ್ರು ಕೊಡಕ್ಕಲ್ಲ ಮುತ್ತ.
ಹೌದೌದು, ಕೊಡ್ತೀನಿ ಕೊಡ್ತೀನಿ. ಥೂ ಚಿಮಾರಿಗಳ, ನಾ ಯಾರಿಗೇನು ಕೊಡಂಗಿಲ್ಲ. ನಾ ಇನ್ನು ಹೋಗ್ಲಾ?
ಎಂತ ನಿಂದ್ರ ಬಂಗಾರಿ ಇಬ್ಬರು ಕುಟಾಗ ಬೀರ ಸೂರ್ಯನ್ ಕುಟಾಗ ಒಂದು ಸಾಂಗ್ ಹಾಡಿ ಹೋಗ.
ವೀರ ಶುರು ಕೂಡ ಅದಕ್ಕ ನಿಂತಿದ್ರನ? ಯಾಕೆ ಸಿಟ್ಟು ಮಾಡ್ಕೊಂಡಿಯಪ್ಪ ಹೇಳು, ನನ್ನ ಹತ್ರ ಹೇಳು, ಅವನ ಹತ್ರ ಏನು ಹೇಳ್ತಿ? ಏನಾತು ಬಂಗಾರು?
ಏನಾಗೈತೆ ತಗಳ್ರಿ, ಎಲ್ಲ ಬಾಳೆ ಸುದ್ದ ಆಗೈತಿ, ಮತ್ತೇನೈತಿ?
ಮತ್ತ ಎಲ್ಲ ಮುಗಿದ ಮೇಲೆ ಯಾಕೆ ಬೇಜಾರು ಮಾಡ್ಕೊಳ್ಳೋದ? ಹೊಡೆ ಒಂಬತ್ತ.
ಮಾಡ ಹೊಡಿ ಹೊಡಿ.